ಕೊನೆಯ ಕ್ಷಣ ಗೆಲುವಿಗೆ ಇನ್ನು ಒಂದೇ ಮೆಟ್ಟಿಲು ಇದೆ ಅಂತಂದಾಗ ಅನರ್ಹತೆ ಅನ್ನೋ ಬರಸಿಡಿಲು ಬಡಿದೇ ಬಿಟ್ಟಿತು. ಹಲವು ವರ್ಷಗಳ ಶ್ರಮದಿಂದ ಇಡೀ ಭಾರತಕ್ಕೆ ಬಂಗಾರದ ಭರವಸೆಯಾಗಿದ್ದ vinesh phogat ಫೈನಲ್ ಹಂತಕ್ಕೆ ಬರಲು ತನ್ನ ದೇಹದಲ್ಲಿ ಬೆವರಲ್ಲ, ರಕ್ತವನ್ನೇ ಸುರಿಸಿದ್ದಾರೆ. ಇಂತಹ vinesh phogat ಅನರ್ಹತೆ ಬಗ್ಗೆ ಇಡೀ ಭಾರತ ಛೇ ಮಿಸ್ ಆಯ್ತಲ್ಲ ಅಂತ ದುಃಖಿತವಾಗಿದೆ. ಈ ಸಾಹಸಿ ಹುಡುಗಿಗೆ olympics ನಲ್ಲಿ ಗೌರವ ಸಿಗದಿದ್ರೆ ಏನಾಯಿತು? ನಮ್ಮ ಭಾರತದಲ್ಲಿ ಆಕೆಗೆ ಉನ್ನತ ಗೌರವ ಸಿಗೋದಂತೂ ಖಂಡಿತ. ಈಗಾಗಲೇ ಪ್ರಧಾನಿ ಮೋದಿ ಆಕೆಯ ಸಾಹಸಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇದರ ಜೊತೆಗೆ haryana ಸರ್ಕಾರ ಒಂದು ಮಹತ್ವದ ನಿರ್ಧಾರವನ್ನ ತೆಗೆದುಕೊಂಡಿದೆ. haryana ಮುಖ್ಯಮಂತ್ರಿ nayabsinghsaini ಅವರು vinesh phogat ಅವರಿಗೆ ಎಲ್ಲಾ ರೀತಿಯ ಗೌರವಗಳು ಸಿಗಬೇಕು, ಅದಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ ಅಂತ ಹೇಳಿದ್ದಾರೆ. ಅದ್ಭುತ ಪ್ರದರ್ಶನ ನೀಡಿ ಫೈನಲ್ ತಲುಪಿದ್ದ vinesh phogat ಅವರನ್ನು ಕೊನೆ ಕ್ಷಣದಲ್ಲಿ ತಮ್ಮ ದೇಹದಲ್ಲಿ ನೂರು ಗ್ರಾಂನಷ್ಟು ತೂಕ ಹೆಚ್ಚಾದ ಕಾರಣ ಅನರ್ಹ ಮಾಡಲಾಗಿತ್ತು. ಆದರೆ ಭಾರತ ಆ ದುಃಖವನ್ನು ಬದಿಗಿಟ್ಟು ಅವರನ್ನು ಅದ್ಧೂರಿಯಾಗಿ ಸ್ವಾಗತಿಸಲು ತಯಾರಿ ಮಾಡಿಕೊಂಡಿದೆ. ಸಾಮಾನ್ಯವಾಗಿ olympics ನಲ್ಲಿ ಕಂಚು, ಬೆಳ್ಳಿ ಹಾಗೂ ಚಿನ್ನ ಗೆದ್ದವರಿಗೆ haryana ದಲ್ಲಿ ಸರ್ಕಾರದ ವತಿಯಿಂದ ವಿಶೇಷ ಗೌರವ ನೀಡಲಾಗುತ್ತೆ. ಇದೀಗ ಈ ಗೌರವವನ್ನು vinesh phogat ಅವರಿಗೂ ನೀಡಲು ಸರ್ಕಾರ ಮುಂದಾಗಿದೆ. haryana ದಲ್ಲಿ ಬೆಳ್ಳಿ ಗೆದ್ದವರಿಗೆ ನೀಡುವ ಗೌರವವನ್ನು vinesh phogat ಅವರಿಗೆ ನೀಡಲಾಗುವುದು ಅಂತ ಅಲ್ಲಿನ ಸರ್ಕಾರ ಹೇಳಿದೆ. ಕ್ರೀಡಾ ನೀತಿಯ ಪ್ರಕಾರ haryana ಸರ್ಕಾರವು ಒಲಿಂಪಿಕ್ ಕ್ರೀಡಾಕೂಟದಲ್ಲಿ ಬೆಳ್ಳಿ ಪದಕ ವಿಜೇತರಿಗೆ ನಾಲ್ಕು ಕೋಟಿ ರೂಪಾಯಿ ನೀಡುತ್ತೆ. ಇದೀಗ ವಿನೇಶ್ ಅವರಿಗೆ ಬೆಳ್ಳಿ ಪದಕದ ಗೌರವ ಹಾಗೂ ನಾಲ್ಕು ಕೋಟಿ ರೂಪಾಯಿ ನೀಡಲಾಗುತ್ತೆ ಅಂತ haryana ಸರ್ಕಾರ ಹೇಳಿದೆ.